ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನವರಾತ್ರಿಯ ಮೂರನೆಯ ದಿನ. ಸಾಕ್ಷಾತ್ ಪರಮೇಶ್ವರಿಯನ್ನ, ಆ ಭಗವತಿಯನ್ನ ಮೂರನೆಯ ದಿನದ ಚಂದ್ರಘಂಟಾದೇವಿ ಅನ್ನುವಂತಹ ರೂಪದಲ್ಲಿ ನಾವೆಲ್ಲರೂ ಪೂಜಿಸುವಂತಹ ವಿಶೇಷವಾಗಿರುವಂತಹ ದಿನ ಇದು. ಇದು ಚಂದ್ರಘಂಟಾದೇವಿ ಅನ್ನುವ ಹೆಸರಿನಲ್ಲೇ ಇರುವಂತೆ ದೇವಿ ಘಂಟೆಯಾಕಾರದ ಚಂದ್ರನನ್ನ ತನ್ನ ಹಣೆಯಲ್ಲಿ ಧರಿಸಿರುವಂತಹ ದೇವಿಯಾಗಿರೋದ್ರಿಂದ ಅವಳಿಗೆ ಚಂದ್ರಘಂಟಾದೇವಿ ಚಂದ್ರಘಂಟಾದೇವಿ ಅನ್ನುವಂತಹ ಹೆಸರು ಇಲ್ಲಿ ಬರ್ತದೆ. ಆ ಹೆಸರು ಬರಲಿಕ್ಕೆ ಒಂದು ಪ್ರಸಂಗ ಇರ್ತದೆ ಅಲ್ಲ, ಆ ಪೌರಾಣಿಕ ಹಿನ್ನೆಲೆ ಏನು ಅನ್ನುವಂಥದ್ದನ್ನು ನಾವು ಈಗ ನೋಡೋಣ. ವೀಕ್ಷಕರೇ, ನಾವೆಲ್ಲರೂ ಹಿಂದಿನ ಎರಡು ಸಂಚಿಕೆಗಳಲ್ಲಿ ಆ ಸತೀದೇವಿ ಶಿವನನ್ನು ಒಲಿಸಿಕೊಂಡಿರುವಂತಹ ಪ್ರಸಂಗವನ್ನ, ಆನಂತರ ಈ ಪಾರ್ವತಿ ದೇವಿ ಶಿವನನ್ನು ಒಲಿಸಿಕೊಂಡಿರುವಂತಹ ಪ್ರಸಂಗವನ್ನ ನಾವೆಲ್ಲರೂ ಕೇಳಿದವರಾಗಿದ್ವಿ. ಇವತ್ತು ಆ ಪಾರ್ವತಿ ದೇವಿ, ಪರ್ವತರಾಜನ ಮಗಳಾಗಿರುವಂತಹ ಪಾರ್ವತಿ ದೇವಿ ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿ ತಾನು ಪರಮೇಶ್ವರನನ್ನ, ಶಿವನನ್ನ ಒಲಿಸಿಕೊಂಡು ಮದುವೆಯಾಗುವುದಕ್ಕೆ ಪರಮೇಶ್ವರನಿಂದ ಅಪ್ಪಣೆಯನ್ನು ಪಡಿತಾಳೆ. ಹಾಗಾಗಿ ಆ ಪರಮೇಶ್ವರ ಈ ಪಾರ್ವತಿಯನ್ನ ಮದುವೆಯಾಗಲು ಯಾವಾಗ ಒಪ್ತಾನೋ ಆವಾಗ ಅವ ಆ ತಪಸ್ಸು ಪೂರ್ಣಗೊಳ್ತದೆ. ಮುಂದೆ ಆ ಪರ್ವತರಾಜ ಹಾಗೂ ಪರ್ವತರಾಜನ ಪತ್ನಿಯಾಗಿರುವಂತಹ ಮೈನಾದೇವಿ ಇಬ್ಬರು ಕೂಡಿ ಒಂದು ಶುಭ ಮುಹೂರ್ತವನ್ನು ತೆಗೆಸಿ ಆ ಶುಭ ಮುಹೂರ್ತದಲ್ಲಿ ಪಾರ್ವತಿ ಮತ್ತು ಪರಮೇಶ್ವರರ ಕಲ್ಯಾಣವನ್ನ ನಿಶ್ಚಯಿಸ್ತಾರೆ. ವಿವಾಹ ಪೂರ್ವದ ದಿನ ಈ ಆಸ್ಥಾನಕ್ಕೆ ಬರುವಂತಹ ಸಂದರ್ಭದಲ್ಲಿ ಎಲ್ಲ ತನ್ನ ರಾಜಭವನವನ್ನ ಅತ್ಯಂತ ಸುಂದರವಾಗಿ ವಿಧ ವಿಧವಾಗಿರುವಂತಹ ಪುಷ್ಪಗಳಿಂದ ಅಲಂಕೃತವನ್ನಾಗಿ ಮಾಡಿ ಆ ರಾಜ್ಯವನ್ನ ಎಲ್ಲರೂ ಕಣ್ತುಂಬಿಕೊಳ್ಳುವಂತಹ ವಿಶೇಷವಾಗಿರುವಂತಹ ಸುಂದರವಾಗಿ ಆ ರಾಜ್ಯವನ್ನ ತಯಾರಿಸಿರ್ತಾನೆ. ಇನ್ನೇನು ಸಾಕ್ಷಾತ್ ಪಾರ್ವತಿ ಮತ್ತು ಪರಮೇಶ್ವರರ ಕಲ್ಯಾಣ ಅಂದ್ರೆ ಜಗತ್ತಿಗೆ ಅದೊಂದು ಹಬ್ಬ. ಆ ರೀತಿಯಲ್ಲಿ ಈ ಪರ್ವತರಾಜ ಮದುವೆಯ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾನೆ. ಇನ್ನೇನು ಮದುವೆ, ನಾಳೆ ಮದುವೆ ಅಂದ್ರೆ ಇವತ್ತು ಆ ಪರಮೇಶ್ವರ ಕೈಲಾಸದಿಂದ ಈ ಪಾರ್ವತಿಯ ಮನೆಗೆ, ಅಂದ್ರೆ ಪರ್ವತರಾಜನ ಮನೆಗೆ ಆಗಮಿಸಬೇಕಾಗ್ತದೆ. ಈ ನಾವು ಸಾಮಾನ್ಯವಾಗಿ ಮನುಷ್ಯರ ಮದುವೆಯಲ್ಲೇ ಎಂತೆಂಥ ವೈಭವಗಳನ್ನು ಕಾಣ್ತೇವೆ. ಆದರೆ ಸಾಕ್ಷಾತ್ ಪರಮೇಶ್ವರನ ವಿವಾಹ ಅಂದ್ರೆ, ಸಾಕ್ಷಾತ್ ಪಾರ್ವತಿಯ ವಿವಾಹ ಅಂದ್ರೆ ಅಲ್ಲಿರುವಂತಹ ವೈಭವ ಎಂಥದ್ದಿರಬಹುದು ಅನ್ನೋದನ್ನ ನಾವೆಲ್ಲರೂ ಕೂಡ ನೋಡಬೇಕು, ಅದೊಂದು ಅನುಭವಿಸಬೇಕಾಗ್ತದೆ. ಹಾಗೆ ಅತ್ಯಂತ ವೈಭವದಿಂದ ತಯಾರಿಯಲ್ಲಿರುವಂತಹ ಪರ್ವತರಾಜನ ರಾಜಮನೆತನಕ್ಕೆ, ಆ ಪರ್ವತರಾಜನ ಸ್ವಗೃಹಕ್ಕೆ ಸಾಕ್ಷಾತ್ ಪರಮೇಶ್ವರ ಆಗಮಿಸ್ತಾನೆ. ಪರಮೇಶ್ವರ ಆಗಮಿಸುವಂಥ ಭಂಗಿಯನ್ನು ನೋಡಿ ಎಲ್ಲರೂ ದಿಗ್ಭ್ರಾಂತರಾಗ್ತಾರೆ. ಅನೇಕ ಜನ ಮೂರ್ಛೆ ಹೋಗಿ ಬೀಳ್ತಾರೆ, ಅನೇಕ ಜನ ಭಯದಿಂದ ಓಡ್ತಾರೆ. ಯಾಕೆ ಅಂದ್ರೆ ಸಾಕ್ಷಾತ್ ಈ ಪರಮೇಶ್ವರ ಶಿವ ಯಾವ ರೂಪದಲ್ಲಿ ಬಂದಿದ್ದ ಅಂದ್ರೆ ಸಾಮಾನ್ಯ ವೇಷದಲ್ಲಿ ಮೈಯೆಲ್ಲ ಹೆಣದ ಬೂದಿಯನ್ನು ಬಡಿದುಕೊಂಡಿದ್ದ. ಅವನ ಕೊರಳಲ್ಲಿ ವಿಷಸರ್ಪಗಳು ಸುತ್ತಕೊಂಡಿದ್ವು. ತಾನು ಗಜ ಚರ್ಮವನ್ನು ಸುತ್ತಕೊಂಡು ಸಾಮಾನ್ಯವಾಗಿ ಜಟೆಯನ್ನು ಬಿಟ್ಟುಕೊಂಡು ಘೋರವಾಗಿ ಆ ವಿಶೇಷವಾಗಿ ಶಿವ ತನ್ನ ಸ್ವರೂಪದಿಂದಲೇ ಬಂದಿದ್ದ. ಅವನಿಗೆ ಮದುವೆ ಅಂದರೆ ವಿಶೇಷ ಏನೂ ಕಾಣಲಿಲ್ಲ. ತನ್ನ ನಿಜ ಸ್ವರೂಪದಿಂದಲೇ ಆ ಪರಮೇಶ್ವರ ಆ ಮದುವೆಯ ಮಂಟಪಕ್ಕೆ, ಆ ಮದುವೆಯ ಮನೆಗೆ ಬರ್ತಾನೆ. ಆ ಬರುವಂತಹ ಆ ಶಿವನ ಜೊತೆಗೆ ಯಾರ್ಯಾರು ಬಂದರು ಅಂದರೆ ರಾಕ್ಷಸರು, ಶಿವಗಣಗಳು, ಭೂತ ಪ್ರೇತಗಳು, ಅನೇಕ ಋಷಿಮುನಿಗಳು ಆ ಶಿವನೊಂದಿಗೆ ಈ ಆ ಪಾರ್ವತಿಯ ಮನೆಗೆ ಬರ್ತಾರೆ. ಇವರು ಬರುವಂಥದ್ದನ್ನು ನೋಡಿ ಎಲ್ಲರೂ ದಿಗ್ಭ್ರಾಂತರಾಗಿ ಅನೇಕ ಜನ ಭಯದಿಂದ ಓಡಿದರೆ, ಕೆಲವೊಂದಿಷ್ಟು ಜನ ಸಾಕ್ಷಾತ್ ಪಾರ್ವತಿ ದೇವಿಯ ತಾಯಿ ಮೈನಾದೇವಿನೇ ಆ ಪರಮೇಶ್ವರನ ರೂಪವನ್ನು ನೋಡಿ ಮೂರ್ಛೆ ಹೋಗಿ ಬೀಳ್ತಾಳೆ. ಅಂತಹ ಘೋರ ರೂಪದಿಂದ ಬಂದಿರುವಂತಹ ಈ ಪರಮೇಶ್ವರನನ್ನು ನೋಡಿ ಈ ಪಾರ್ವತಿ ದೇವಿ ಕೂಡ ಒಂದು ಆಲೋಚನೆಯನ್ನು ಮಾಡ್ತಾರೆ. ನಾನು ಪರಮೇಶ್ವರ ಈ ರೂಪದಿಂದ ಬಂದಿರೋದ್ರಿಂದ ನಾನೂ ಕೂಡ ಇವನಂತೆಯೇ ಘೋರವಾಗಿರುವಂಥ ರೂಪವನ್ನು ತಾಳಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡಿ ಈ ಪರ್ವತರಾಜನ ಮಗಳು ಪಾರ್ವತಿ ಏನು ಮಾಡ್ತಾಳಂದ್ರೆ ಒಂದು ಕ್ಷಣ ಪರಮಾತ್ಮನನ್ನ ನೆನೆದು ಸಾಕ್ಷಾತ್ ಚಂದ್ರಘಂಟಾದೇವಿಯ ರೂಪವನ್ನು ತಾಳ್ತಾಳೆ. ಚಂದ್ರಘಂಟಾದೇವಿಯ ರೂಪವನ್ನು ತಾಳ್ತಾಳೆ. ಅವಳು ಘೋರವಾಗಿರುವಂತಹ ರೂಪವನ್ನು ತಾಳ್ತಾಳೆ. ಹತ್ತು ಕೈಗಳು ಸಿಂಹದ ಮೇಲೆ ಕುಂತಿರುವಂತಹ ದೇವಿಯಾಗಿ ಒಂದು ಕ್ಷಣದಲ್ಲಿ ಪರಿವರ್ತನೆ ಆಗಿಬಿಡ್ತಾಳೆ. ತನ್ನ ಚಂದ್ರಘಂಟಾದೇವಿಯ ರೂಪವನ್ನು ಅಲ್ಲಿ ಎಲ್ಲರಿಗೂ ಕೂಡ ಪ್ರದರ್ಶನ ಮಾಡಿಬಿಡ್ತಾಳೆ. ಆ ಚಂದ್ರಘಂಟಾದೇವಿ ಅತ್ಯಂತ ಘೋರವಾಗಿರುವಂಥ ರೂಪ. ಅವಳನ್ನ ನೋಡಲಿಕ್ಕೆ ಕಣ್ಣುಗಳು ಸಾಲಲಿಲ್ಲ. ಕೆಲವೊಂದು ಜನ ಭಯ ಭಯಭೀತರಾದರು ಅವಳನ್ನು ನೋಡಿ. ಅವಳ ಆಕಾರ ಹೇಗಿತ್ತು ಅಂದರೆ ಅವಳು ಅವಳನ್ನು ನೋಡಿದ್ರೇ ರಣಚಂಡಿ ಆಕಾರದಲ್ಲಿ ಬಂದಿದ್ಲು. ಅದಕ್ಕೆ ಅವಳಿಗೆ ರಣಚಂಡಿ ಅಂತ ಹೇಳಿ ಕರೀತಾಳೆ. ಚಂದ್ರನನ್ನ ತನ್ನ ಘಂಟಾರೂಪದ ಚಂದ್ರನನ್ನ ತನ್ನ ಶಿರದಲ್ಲಿ ಧರಿಸಿರೋದ್ರಿಂದ ಅವಳನ್ನು ಚಂದ್ರಿಕಾ ಅಂತ ಹೇಳಿ ಕೂಡ ಕರೀತಾರೆ. ಆ ಪರಮೇಶ್ವರಿಗೆ, ಆ ಚಂದ್ರಘಂಟಾರೂಪ ದೇವಿಗೆ ಹತ್ತು ಕೈಗಳಲ್ಲಿ ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಗದೆ, ಒಂದು ಕೈಯಲ್ಲಿ ಬಿಲ್ಲು ಬಾಣ, ಇನ್ನೊಂದು ಕೈಯಲ್ಲಿ ಖಡ್ಗ ಮತ್ತು ಕಮಲ, ಘಂಟೆ, ಕಮಂಡಲು ಇತ್ಯಾದಿ ಎಂಟು ಕೈಗಳಲ್ಲಿ ಆ ವಿಶೇಷವಾಗಿರುವಂಥ ಅಸ್ತ್ರಗಳನ್ನು ಧರಿಸಿರುವಂತಹ ಆ ದೇವಿ ಇನ್ನೆರಡು ಕೈಗಳಿಂದ ಅಭಯ ಹಸ್ತವನ್ನು ವರದ ಮುದ್ರೆಯೊಂದಿಗೆ ಜಗತ್ತಿನ ಎಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡುತ್ತಾ ಸಿಂಹದ ಮೇಲೆ ಶಿವ ಸಿಂಹವಾಹಿನಿಯಾಗಿ ಆ ಪರಮೇಶ್ವರನ ಎದುರಿಗೆ ಬರ್ತಾಳೆ. ಆ ಪರಮೇಶ್ವರನ ಎದುರಿಗೆ ಬರುವಂತಹ ಆ ಚಂದ್ರಘಂಟಾದೇವಿಯ ಸ್ವರೂಪವನ್ನು ನೋಡಿ ಬಂದಿರುವಂಥವರೆಲ್ಲರೂ ಕೂಡ ತಲೆಬಾಗಿ ಭಕ್ತಿಯಿಂದ ಶರಣಾಗಿ ಆ ದೇವಿಗೆ ನಮಸ್ಕಾರವನ್ನು ಮಾಡ್ತಾರೆ. ಅವರಲ್ಲಿ ವಿಶೇಷವಾಗಿರುವಂಥ ಒಂದು ಮೂರನೆಯ ಕಣ್ಣು ಪರಮೇಶ್ವರನಿಗೆ, ಆ ಶಿವನಿಗೆ ಮೂರನೇ ಕಣ್ಣು ಕೇವಲ ಸಮಯ ಬಂದಾಗ ಮಾತ್ರ ಆ ಪರಮೇಶ್ವರ ಮೂರನೇ ಕಣ್ಣನ್ನು ತೆಗೆದ್ರೆ, ಈ ಚಂದ್ರಘಂಟಾದೇವಿ ಯಾವತ್ತು ಸದಾ ಕಾಲವೂ ಕೂಡ ಮೂರನೆಯ ಕಣ್ಣನ್ನು ತೆರೆದು ದುಷ್ಟರನ್ನ ನಿಗ್ರಹಿಸುವಂತಹ ಕೆಲಸವನ್ನ ಈ ಚಂದ್ರಘಂಟಾದೇವಿ ಮಾಡ್ತಿರ್ತಾರೆ. ಇಂತಹ ಘೋರವಾಗಿರುವಂತಹ ರೂಪವನ್ನ ಸಾಕ್ಷಾತ್ ಪರಮೇಶ್ವರಿ ಅಂದ್ರೆ ಪಾರ್ವತಿ ದೇವಿ ಧರಿಸಿದಾಗ ಆ ಈ ಘೋರ ರೂಪದಿಂದಲೇ ಪರಮೇಶ್ವರನ ಸಮೀಪಕ್ಕೆ ಹೋಗ್ತಾಳೆ. ಹೋಗಿ ಆ ಪರಮೇಶ್ವರನ ಪಕ್ಕದಲ್ಲಿ ನಿಂತು ಪರಮೇಶ್ವರನಿಗೆ ಭಿನ್ನಯಿಸ್ತಾಳೆ, ಅವನನ್ನ ಪ್ರೀತಿಯಿಂದ ಸಂತೈಸ್ತಾಳೆ. ಹೇ ಪರಮಾತ್ಮ, ಇದು ಆ ನೀನು ಬಂದಿರುವಂತಹ ರೂಪ ಅದ್ಭುತವಾಗಿರುವಂಥ ರೂಪ, ಆದರೆ ನಿನ್ನ ಈ ರೂಪವನ್ನು ನೋಡಿ ಸಾಮಾನ್ಯ ಜನರು ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ಹೇ ಪರಮಾತ್ಮ, ನೀನು ನನ್ನನ್ನು ವಿವಾಹವಾಗುವಂತಹ ಸಂದರ್ಭ ಇದಾಗಿರೋದ್ರಿಂದ ನೀನು ಒಂದು ವಿವಾಹ ಮಂಟಪದಲ್ಲಿ ವಧು ಮತ್ತು ವರರ ಯಾವ ರೀತಿ ಅಲಂಕೃತರಾಗಿರ್ತಾರೋ ಆ ರೀತಿಯಾಗಿ ನಾವಿಬ್ಬರು ಅಲಂಕೃತರಾಗೋಣ. ದಯಮಾಡಿ ನೀವು ನಿಮ್ಮ ಈ ನಿಜ ಸ್ವರೂಪದಿಂದ ಒಂದಿಷ್ಟು ಬದಲಾಗಿ ವರನ ರೂಪವನ್ನು ತಾಳಬೇಕು ಅಂತ ಹೇಳಿ ಅವನನ್ನ ಭಿನ್ನಯಿಸ್ತಾಳೆ. ಶಿವನಲ್ಲಿ ಕೋರಿಕೆಯನ್ನ ಕೋರ್ಕೊಳ್ತಾಳೆ. ಅತ್ಯಂತ ಶ್ರದ್ಧೆಯಿಂದ, ಅತ್ಯಂತ ಭಕ್ತಿಯಿಂದ ಇವಳು ಕೋರಿಕೊಂಡಿರುವಂಥ ಆ ಕೋರಿಕೆಗೆ ಪರಮಾತ್ಮ ಹ್ಞೂ ಅಂತ ಹೇಳಿ ಆ ಒಪ್ಪಿಗೆಯನ್ನು ಸೂಚಿಸಿ ಆ ಪರಮಾತ್ಮ ವರನ ರೂಪದಲ್ಲಿ ಅತ್ಯಂತ ಜರತಾರಿ ಪಂಚೆಗಳನ್ನ, ಅತ್ಯಂತ ಸುಂದರವಾಗಿರುವಂತಹ ಆ ಮಾಲೆಗಳನ್ನ, ಕಿರೀಟವನ್ನು ಧರಿಸಿ ವರನಾಗಿ ಈ ಪರಮೇಶ್ವರ ಕಂಗೊಳಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಈ ಪರಮೇಶ್ವರ ಹೂ ಎಂದು ಅವಳಿಗೆ ಒಪ್ಪಿಗೆ ಕೊಟ್ಟ ತಕ್ಷಣ ಈ ಪಾರ್ವತಿ ದೇವಿ ಚಂದ್ರಘಂಟಾದೇವಿ ಅವತಾರವನ್ನು ಪೂರ್ಣಗೊಳಿಸಿ ಮತ್ತೆ ಪುನಃ ಪಾರ್ವತಿಯ ಅಂದರೆ ಈ ಪರ್ವತರಾಜನ ಮಗಳಾಗಿ ಪಾರ್ವತಿ ದೇವಿ ವಧುವಾಗಿ ಅತ್ಯಂತ ಸುಂದರವಾಗಿ ಅಲಂಕೃತಳಾಗಿ ಆ ಒಂದು ಕಲ್ಯಾಣದಲ್ಲಿ ಪಾಲ್ಗೊಳ್ತಾರೆ. ಈ ರೀತಿಯಾಗಿ ನಮ್ಮ ಪಾರ್ವತಿ ದೇವಿ ಚಂದ್ರಘಂಟಾದೇವಿಯ ರೂಪವನ್ನ ತೋರಿಸಿರುವಂಥ ಒಂದು ಮಹಾ ಅದ್ಭುತವಾಗಿರುವಂಥ ಪ್ರಸಂಗ ಇದಾಗಿರ್ತದೆ. ಎಲ್ಲರೂ ಕೂಡ ಈ ಚಂದ್ರಘಂಟಾದೇವಿಯನ್ನ ಆರಾಧನೆ ಮಾಡೋದ್ರಿಂದ ಆ ಚಂದ್ರಘಂಟಾದೇವಿಯ ಮೂರನೇ ಕಣ್ಣಿನಿಂದ ದುಷ್ಟರನ್ನು ನಾಶ ಮಾಡುವ ಹಾಗೆ ಯಾವರು ಯಾರು ಈ ದೇವಿಯನ್ನ ಆ ಭಕ್ತಿ ಶ್ರದ್ಧೆಯಿಂದ ಆರಾಧಿಸ್ತಾರೋ, ನವರಾತ್ರಿಯಲ್ಲಿ ಮೂರನೇ ದಿನ ಈ ದೇವಿಯನ್ನ ಪೂಜೆ ಮಾಡ್ತಾರೋ ಅಂಥವರ ಎಲ್ಲ ದುಷ್ಟ ಶಕ್ತಿಗಳು ಕೂಡ ನಾಶವಾಗಿ ಅತ್ಯಂತ ಸುಫಲ ಪ್ರಾಪ್ತಿಯಾಗ್ತದೆ. ಅವರಲ್ಲಿರುವಂತಹ ಎಲ್ಲ ದುಷ್ಟಶಕ್ತಿಗಳು ನಾಶವಾಗಿ, ಅವರಲ್ಲಿರುವಂತಹ ಸಕಲ ದುಷ್ಟ ಬುದ್ಧಿಗಳು ಕೂಡ ನಾಶವಾಗಿ ಆ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಹಾಗಾಗಿ ಈ ಒಂದು ಚಂದ್ರಘಂಟಾ ದೇವಿಯ ವಿಶೇಷವಾಗಿರುವಂತಹ ಅನುಗ್ರಹವನ್ನು ಪ್ರಾಪ್ತಿ ಮಾಡ್ಕೊಳ್ಬೇಕಾಗಿತ್ತು ಅಂದರೆ ಆ ಚಂದ್ರಘಂಟಾ ದೇವಿಯ ಒಂದು ಶ್ಲೋಕವನ್ನು ನಾವೆಲ್ಲರೂ ನಿತ್ಯ ಪಠಿಸಬೇಕಾಗಿರುವಂಥದ್ದು. ಕನಿಷ್ಠ ಪಕ್ಷ ನವರಾತ್ರಿಯ ಮೂರನೇ ದಿನವಾದ ಇಂದು ಈ ಶ್ಲೋಕವನ್ನು ಪಠಿಸಿದರೆ ಸಾಕು. ಒಂಬತ್ತು ಸಾರಿ, ಇಪ್ಪತ್ತೇಳು ಸಾರಿ ಅಥವಾ ನಲವತ್ತೈವತ್ನಾಲ್ಕು ಸಾರಿ, ನೂರ ಎಂಟು ಸಾರಿ, ಹೀಗೆ ಸಾಧ್ಯವಾದಷ್ಟು ಶಕ್ತ್ಯಾನುಸಾರ ದೇವಿಯ ಮೂಲ ಮಂತ್ರವನ್ನು ಪಠಿಸೋದ್ರಿಂದ ಆ ದೇವಿ ಪ್ರೀತಳಾಗ್ತಾಳೆ. ನಮ್ಮನ್ನೆಲ್ಲರಿಗೂ ಕೂಡ ನಮ್ಮೆಲ್ಲರಿಗೂ ಕೂಡ ಅಭಯ ಹಸ್ತಗಳಿಂದ ದೇವಿ ಆಶೀರ್ವಾದವನ್ನು ಮಾಡ್ತಾಳೆ. ಹೀಗೆ ಆ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವ ಮೂಲಕ ನಾವೆಲ್ಲರೂ ನಮ್ಮ ಜನ್ಮವನ್ನು ಪಾವನ ಮಾಡಿಕೊಳ್ಳೋಣ. ವೀಕ್ಷಕರೇ, ನೀವೆಲ್ಲರೂ ಕೂಡ ಈ ಮೂರನೆಯ ದಿನವಾದ ಇವತ್ತು ಚಂದ್ರಘಂಟಾದೇವಿಯ ರೂಪವನ್ನು ಮನದಲ್ಲಿ ನೆನೆದು ಅವಳ ಮಂತ್ರವನ್ನು ಪಠಿಸುತ್ತಾ ಅವಳಿಗೆ ಶರಣಾಗತಿಯನ್ನು ಹೊಂದುವಂಥವರಾಗಿ, ಅವಳ ಕೃಪೆಗೆ ಪಾತ್ರರಾಗುವಂಥವರಾಗಿ ಅನ್ನುವಂತಹ ಮಾತನ್ನು ತಿಳಿಸ್ತಾ ದೇವಿಯ ಕೃಪೆಗೆ ಈ ಎಲ್ಲರೂ ಕೂಡ ಈ ಮಂತ್ರವನ್ನು ಪಠಿಸೋಣ. ಪಿಂಡಜವರಾರೂಢ ಚಂಡಕೋಪಾಸ್ತ್ರಕೈರ್ಯುತ ಪ್ರಸಾದಂ ತನುತೇ ಮಹ್ಯಂ ಚಂದ್ರಘಂಟೇತಿ ವಿಶ್ರುತಾ, ಚಂದ್ರಘಂಟೇತಿ ವಿಶ್ರುತಾ. ವೀಕ್ಷಕರೇ, ಎಲ್ಲರೂ ಕೂಡ ಈ ಮಂತ್ರವನ್ನು ಇವತ್ತು ಪಠಿಸುವುದರ ಮೂಲಕ ಆ ದೇವಿಯ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ ಅನ್ನುವಂತಹ ಮಾತನ್ನು ತಿಳಿಸಿ ಎಲ್ಲರಿಗೂ ನಮಸ್ಕಾರ.